ಗದಗ ಜಿಲ್ಲೆ ರೋಣ ಪಟ್ಟಣದ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರು ಮತ್ತು ಮುಖ್ಯ ವೈದ್ಯಾಧಿಕಾರಿಗಳು, ಸ್ನಾತಕೋತ್ತರ ಹಾಗೂ ಸಂಶೋಧನಾ ಕೇಂದ್ರ ರೋಣ ಇವರಿಗೆ ಅಭಿಜ್ಞಾನ ಎಂಬ ಗೌರವವನ್ನು ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಯ ಹಾಗೂ ಅಂಗಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ನಿರ್ದೇಶಕ ಮಂಡಳಿ ಹಾಗೂ ಶಿಕ್ಷಕ ಹಾಗೂ ಶಿಕ್ಷಕಿಯರು ಶ್ರೀ ಐಬಿ ಕೊಟ್ಟೂರು ಶೆಟ್ಟಿರವರಿಗೆ ಅಭಿನಂದನಾ ಸಮಾರಂಭವನ್ನು ನೆರವೇರಿಸಿದರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಪ್ರದಾನಪಡಿಸಿದ ಕರ್ನಾಟಕ ರಾಜ್ಯ ಪ್ರಶಸ್ತಿ ಆಯುರ್ಭೂಷಣ 2025 ಪ್ರಶಸ್ತಿ ಪಡೆದ ಡಾಕ್ಟರ್ ಐಬಿ ಕೊಟ್ಟೂರು ಶೆಟ್ಟಿ ಇವರಿಗೆ ಅಭಿನಂದನಾ ಸಮಾರಂಭವನ್ನು ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ಆಯುರ್ವೇದಿಕ್ ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಶಾಸಕರಾದ ಜಿಎಸ್ ಪಾಟೀಲ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಜೀವಿನಿ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಹಾಗೂ ಆಸ್ಪತ್ರೆ ಹುಬ್ಬಳ್ಳಿಯ ಡಾಕ್ಟರ್ ಶ್ರೀನಿವಾಸ್ ಕೆ ಬನ್ನಿಗೋಳ ಉದ್ಘಾಟನೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಸಿದ್ದು ಯಾಪಲ್ ಪರ್ವಿ, ಪ್ರಧಾನ ಸಂಪಾದಕರು, ವಾಚನ ಟಿವಿ ನಿರ್ವಹಿಸಿದರು. ಇನ್ನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಾಲಕಿಯ ಪ್ರೌಢಶಾಲೆಯ ಶ್ರೀ ಆರ್.ಬಿ. ರೆಡ್ಡಿ ಅವರು ಉಪಸ್ಥಿತರಿದ್ದು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಗೂ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಶ್ರೀ IS Patil, Shri Akshay Patil ನಿರ್ದೇಶಕರು, ರಾಜೀವ್ ಗಾಂಧಿ ಎಜುಕೇಷನ್ ಸೊಸೈಟಿ ರೋಣ, ಅದೇ ರೀತಿ ಪ್ರೊಫೆಸರ್ ಬಿಎಫ್ ಚೆಗರೆಡ್ಡಿ, ಕೆಬಿ ಹರ್ಲಾಪುರ, ಡಾಕ್ಟರ್ ಐಬಿ ಕೊಟ್ಟೂರು ಶೆಟ್ಟಿ ಮತ್ತು ವಿಬಿ ಸೋಮನಕಟ್ಟಿಮಠ್, ಯೂಸುಫ್ ಇಟಗಿ ಮತ್ತು ವೈಎನ್ ಪಾಪಣ್ಣನವರ ಮತ್ತು ಶ್ರೀಶೈಲ್ ಸಂಗೋಟಿ, ಮಹೇಶ್ ಗೌಡರ್, ಸಂದೀಪ್ ನಾಯಕ್ ಹಾಗೂ ಸರ್ವ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಿಬ್ಬಂದಿ ವರ್ಗ, ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆ ಇವರೆಲ್ಲರೂ ಉಪಸ್ಥಿತರಿದ್ದರು. ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, prajapower news, Gadag.
ಆ ವ್ಯಕ್ತಿಗಳಿಂದ, ಆ ಮಹಾನ್ ವ್ಯಕ್ತಿಗಳಿಂದ ಈ ನಾನು ಇವತ್ತು ಆಶೀರ್ವಾದ ತಗೊಳ್ತಾ ಇದ್ದೀನಿ. ಇದು ಬಹಳ ಸಂತೋಷದ ವಿಷಯ. ಅದು ನಮ್ಮ ಕುಟುಂಬದ ಸದಸ್ಯರಾದಂತಹ ಮಾತೃಶ್ರೀ, ನಮ್ಮ ಪೂಜ್ಯ ಮಾತೃಶ್ರೀ ನೀಲಮ್ಮ ತಾಯಿಯರಾಗಿರ್ಬೋದು, ನಮ್ಮ ಸಹೋದರಿಯರಾಗಿರ್ಬೋದು, ಕಟ್ಟಿಕೊಟ್ಟಂತಹ ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸಾಹೇಬರಾಗಿರ್ಬೋದು, ನಮ್ಮ ಎಸ್ ಪಾಟೀಲ್ ಸಾಹೇಬರಾಗಿರ್ಬೋದು, ಎಲ್ಲ ಗೌರವನ ಸಂಸ್ಥೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವಂತಹ ಎಲ್ಲ ಅಂಗಸಂಸ್ಥೆಗಳ ಮುಖ್ಯಸ್ಥರಾಗಿರ್ಬೋದು, ನನಗೆ ಸಹಕಾರ ಕೊಟ್ಟಂತ ಎಲ್ಲ ಸಿಬ್ಬಂದಿ ವರ್ಗ ಆಗಿರ್ಬೋದು, ವಿಶೇಷವಾಗಿ ಇವತ್ತು ನನ್ನ ಎಲ್ಲ ಅಭಿವೃದ್ಧಿಗೆ ಕಾರಣರು ನಮ್ಮ ಕಾಲೇಜಿನ ಹಿತೈಷಿಗಳು, ಮಾರ್ಗದರ್ಶಕರು ಆದಂತಹ ಸನ್ಮಾನ್ಯ ಶ್ರೀ ಶ್ರೀ ಶ್ರೀನಿವಾಸ್ ಬನ್ನಿಗೋಳ್ ಸರ್ ಅವರು ಉಪಸ್ಥಿತಿ ಹಾಗೂ ನನ್ನ ಹಿರಿಯ ಅಣ್ಣ ಸಿದ್ದಿ ಅಕಲ್ ಪರ್ವಿ ಅವರ ಉಪಸ್ಥಿತಿ, ಸಹೋದರಿಯರ ಉಪಸ್ಥಿತಿ, ನಮ್ಮ ಮಾವನವರ ಉಪಸ್ಥಿತಿ ಹಾಗೂ ಹುಯಿಲ್ಗೊಳದಿಂದ ಬಂದಂತಹ ನನ್ನ ಎಲ್ಲ ಅಭಿಮಾನಿಗಳ ಉಪಸ್ಥಿತಿ ಹಾಗೂ ಎಲ್ಲ ಹಿತೈಷಿಗಳ ಉಪಸ್ಥಿತಿ, ಈ ಒಂದು ಆಶೀರ್ವಾದ ಏನಿದೆ ಇದಕ್ಕೆ ನಾನೇನು ಬೆಂಗಳೂರಿನಲ್ಲಿ ದೊಡ್ಡ ವೇದಿಕೆಯಲ್ಲಿ ಸ್ವೀಕರಿಸಿದಂತಹ ಪುರಸ್ಕಾರಕ್ಕಿಂತ 100 ಪಟ್ಟು ಹೆಚ್ಚು ಸಂತೋಷವನ್ನು ಕೊಟ್ಟಿದೆ. ಅದೇ ರೀತಿ ಸ್ವಲ್ಪ ಮುಜುಗರನೂ ಆಗಿದೆ. ನಾಡಿನ ಪ್ರಸಿದ್ಧ ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಇವರು ನನ್ನನ್ನು ಗುರುತಿಸಿ ಕೊಡಮಾಡಿದಂತಹ ಪ್ರಪ್ರಥಮ ಆಯುರ್ಭೂಷಣ ಪ್ರಶಸ್ತಿ. ಯಾಕಂದ್ರೆ ಇದೇ ವರ್ಷ ಅವರು ಈ ಆಯುರ್ಭೂಷಣ ಪ್ರಶಸ್ತಿಯನ್ನ ಕೊಡ್ತಾರೆ. ಅದು ನನಗೆ ಲಭಿಸಿದ್ದು ತುಂಬಾ ಸಂತೋಷ. ಈ ಮೂಲಕ ಅವರಿಗೆ, ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ನವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ಈ ಪುರಸ್ಕಾರ ಲಭಿಸಿದ್ದು, ಈ ಪ್ರಶಸ್ತಿ ಲಭಿಸಿದ್ದು ನನ್ನ 2.5 ದಶಕಗಳಿಂದ ನನಗೆ ಪ್ರಾಧ್ಯಾಪಕನಾಗಿ, ಪ್ರಾಚಾರ್ಯನಾಗಿ ಸೇವೆ ಸಲ್ಲಿಸುವಂತಹ ಅವಕಾಶ ಕೊಟ್ಟಂತಹ ಸನ್ಮಾನ್ಯ ಶ್ರೀ GS Patil ಅವರ ಒಂದು ಇದರಿಂದ, ಒಂದು ನನ್ನ ಕೊಟ್ಟಂತಹ ಅವಕಾಶದಿಂದ ಹಾಗೂ ಎಲ್ಲ ಆಡಳಿತ ಮಂಡಳಿಯವರ, RS Patil ಸಾಹೇಬರು ಹಾಗೂ ಎಲ್ಲ ಆಡಳಿತ ಮಂಡಳಿಯವರ ಸಹಕಾರದಿಂದ ಹಾಗೂ ನನ್ನ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರ, ಅಪಾರ ಶಿಷ್ಯ ಬಳಗದ ಸಹಕಾರ, ಈ ಒಂದು ವಿಚಾರವನ್ನ ನಾನು ಅವತ್ತು ಏನ್ ಪ್ರಶಸ್ತಿ ಸ್ವೀಕರಿಸಿದೆ, ಅವರೊಂದು ಬೈಟ್ ತಗೊಳ್ತಾರೆ. ಆ ಬೈಟ್ನಲ್ಲೂ ಸಹಿತ ಹೇಳಿದ್ದೆ, ಈ ಒಂದು ಪುರಸ್ಕಾರವನ್ನ, ಪ್ರಶಸ್ತಿಯನ್ನ ನನ್ನ ರಾಜೀವ್ ಗಾಂಧಿ ಶಿಕ್ಷಣ ಸಂಸ್ಥೆಗೆ ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನನ್ನ ಕುಟುಂಬದ ಎಲ್ಲ ಪೂಜ್ಯ ಮಾತೋಶ್ರೀಗಳನ್ನು ಹಿಡ್ಕೊಂಡು ಎಲ್ಲ ಸದಸ್ಯರ ಸಹಕಾರ, ನನ್ನ ವಿದ್ಯಾಗುರುಗಳ ಮಾರ್ಗದರ್ಶನ, ಆತ್ಮೀಯ ಗೆಳೆಯರ ಶುಭ ಹಾರೈಕೆ, ಅಪಾರ ಶಿಷ್ಯ ಬಳಗದ ಶುಭ ಹಾರೈಕೆ, ಪ್ರೀತಿ, ಹಿತೈಷಿಗಳ ಶುಭ ಹಾರೈಕೆ ಹಾಗೂ ನಾನೇನು 3 ದಶಕಗಳ ಕಾಲ ಹುಯಿಲ್ಗೋಳ ಗ್ರಾಮದಲ್ಲಿ ವೈದ್ಯಕೀಯ ಸೇವೆಯನ್ನು ಸಲ್ಲಿಸಿದೆ, ಆ ಒಂದು ಎಲ್ಲ ಗ್ರಾಮಸ್ಥರ ಪ್ರೀತಿ ವಿಶ್ವಾಸ ಇದಕ್ಕೆ ಕಾರಣ. ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಹೇಳಬೇಕು ಅಂದದ್ದನ್ನ ಡಾಕ್ಟರ್ ಆನಂದ್ ಕೇರಿ ಅವರು ನಮ್ಮ ಸನ್ಮಾನ ಪತ್ರದಲ್ಲಿ ಎಳೆ ಎಳೆಯಾಗಿ ಪ್ರತಿಯೊಂದು ವಿಷಯವನ್ನು ಸಹಿತ ಅವರು ಹೇಳಿದ್ದಾರೆ. ಅವರು ನನ್ನನ್ನ ಅಕ್ಷರ ಲೋಕದಲ್ಲಿ ಬಂಧಿಸಿದ್ದಾರೆ. ಈಗ ಹೇಳೋದಂತೂ ನನಗೆ ಮಾತನ್ನ ಕಟ್ಟಿ ಹಾಕಿದ್ದಾರೆ.
ಗುರುತಿಸಿ ಅವನ ಸಮಾಜದ ಜನರಲ್ಲಿರ್ತಕ್ಕಂಥ ಒಂದು ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಅದನ್ನು ಆ ಸಮಾಜದಲ್ಲಿ ಮಾಡದೇ ಇದ್ದರೆ ಅದು ಸಮಾಜಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಅವಮಾನದ ರೀತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸಾಧನೆಯನ್ನ ಗುರುತಿಸುವುದ ಮೂಲ ಉದ್ದೇಶ ಎರಡಿರ್ತದೆ. ಅವರೇನು ತಮ್ಮ ಅವಧಿಯಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಅದನ್ನ ಗುರುತಿಸುವುದರೊಂದಿಗೆ ಅವರಿಗೆ ಪ್ರೋತ್ಸಾಹ ನೀಡುವುದು ಎಷ್ಟು ಸೂಕ್ತವೋ ಅಷ್ಟೇ ಏನು ಒಂದು ಯಂಗರ್ ಜನರೇಷನ್, ಯುವಕರು ಏನು ಈ ಸಂದರ್ಭದಲ್ಲಿ ನಿಂತಿದ್ದಾರೆ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಜನರೇನಿದ್ದಾರೆ, ಆ ಜನರಿಗೆ ಈ ಒಂದು ಸಾಧನೆಯನ್ನು ಗುರುತಿಸಿ ಅವರಿಗೆ ಸ್ಫೂರ್ತಿಯನ್ನು ನೀಡ್ತಕ್ಕಂಥದ್ದು. ಇದು ಎರಡು ಉದ್ದೇಶಗಳೊಂದಿಗೆ ನಾವು ವ್ಯಕ್ತಿಯ ಸಾಧನೆಯನ್ನ ನಾವು ಆಚರಣೆ ಮಾಡಬೇಕು. ಐಬಿ ಕೊಟ್ಟೂರು ಶೆಟ್ಟಿ ಅವರ ಬಗ್ಗೆ ಹೇಳಬೇಕಂತಂದ್ರೆ ಅವರು ಮಿತಭಾಷಿಗಳು, ಬಹಳಷ್ಟು ಮಾತಾಡೋದಿಲ್ಲ. ಸಾಮಾನ್ಯವಾಗಿ ಹೇಳ್ತಾರೆ, ಮಾತನಾಡುವುದೇ ಒಂದು ಸಾಧನೆ ಆಗಬಾರ್ದು, ಅವರ ಸಾಧನೆ ಮಾತನಾಡಬೇಕಂತ. ಅವ್ರು ಏನು ಸಾಧನೆ ಮಾಡಿದ್ದಾರೆ ಅದನ್ನ ಈಗಾಗಲೇ ವೈ.ಎಸ್. ಪಾಪಣ್ಣ ಅವರು ತಮ್ಮ ಮಾತಿನಲ್ಲಿ ತಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅವ್ರು ಏನೇನು ಒಂದೊಂದು ವಾಕ್ಯಗಳನ್ನ, ಶಬ್ದಗಳನ್ನ ಇಲ್ಲಿ ಹೇಳಿದ್ರು, ಅದು ಅಕ್ಷರಶಃ ಸತ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವನ ಸಮಾಜದ ಜನರಲ್ಲಿರ್ತಕ್ಕಂಥ ಒಂದು ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಅದನ್ನು ಆ ಸಮಾಜದಲ್ಲಿ ಮಾಡದೇ ಇದ್ದರೆ ಅದು ಸಮಾಜಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಅವಮಾನದ ರೀತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸಾಧನೆಯನ್ನ ಗುರುತಿಸುವುದ ಮೂಲ ಉದ್ದೇಶ ಎರಡಿರ್ತದೆ. ಅವರೇನು ತಮ್ಮ ಅವಧಿಯಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಅದನ್ನ ಗುರುತಿಸುವುದರೊಂದಿಗೆ ಅವರಿಗೆ ಪ್ರೋತ್ಸಾಹ ನೀಡುವುದು ಎಷ್ಟು ಸೂಕ್ತವೋ ಅಷ್ಟೇ ಏನು ಒಂದು ಯಂಗರ್ ಜನರೇಷನ್, ಯುವಕರು ಏನು ಈ ಸಂದರ್ಭದಲ್ಲಿ ನಿಂತಿದ್ದಾರೆ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಜನರೇನಿದ್ದಾರೆ, ಆ ಜನರಿಗೆ ಈ ಒಂದು ಸಾಧನೆಯನ್ನು ಗುರುತಿಸಿ ಅವರಿಗೆ ಸ್ಫೂರ್ತಿಯನ್ನು ನೀಡ್ತಕ್ಕಂಥದ್ದು. ಇದು ಎರಡು ಉದ್ದೇಶಗಳೊಂದಿಗೆ ನಾವು ವ್ಯಕ್ತಿಯ ಸಾಧನೆಯನ್ನ ನಾವು ಆಚರಣೆ ಮಾಡಬೇಕು. ಐಬಿ ಕೊಟ್ಟೂರು ಶೆಟ್ಟಿ ಅವರ ಬಗ್ಗೆ ಹೇಳಬೇಕಂತಂದ್ರೆ ಅವರು ಮಿತಭಾಷಿಗಳು, ಬಹಳಷ್ಟು ಮಾತಾಡೋದಿಲ್ಲ. ಸಾಮಾನ್ಯವಾಗಿ ಹೇಳ್ತಾರೆ, ಮಾತನಾಡುವುದೇ ಒಂದು ಸಾಧನೆ ಆಗಬಾರ್ದು, ಅವರ ಸಾಧನೆ ಮಾತನಾಡಬೇಕಂತ. ಅವ್ರು ಏನು ಸಾಧನೆ ಮಾಡಿದ್ದಾರೆ ಅದನ್ನ ಈಗಾಗಲೇ ವೈ.ಎಸ್. ಪಾಪಣ್ಣ ಅವರು ತಮ್ಮ ಮಾತಿನಲ್ಲಿ ತಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅವ್ರು ಏನೇನು ಒಂದೊಂದು ವಾಕ್ಯಗಳನ್ನ, ಶಬ್ದಗಳನ್ನ ಇಲ್ಲಿ ಹೇಳಿದ್ರು, ಅದು ಅಕ್ಷರಶಃ ಸತ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.